ಇನ್ನು ಕೋಲಾರ ಕಾಂಗ್ರೆಸ್ ಟಿಕೆಟ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿರುವಂತದ್ದು. ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಸಿಎಂ ನಿವಾಸದಲ್ಲಿ ಸಭೆ ನಡೀತಾ ಇದೆ. ಕೋಲಾರ ಕಾಂಗ್ರೆಸ್ ಟಿಕೆಟ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿರುವಂತದ್ದು. ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಸಿಎಂ ನಿವಾಸದಲ್ಲಿ ಕೋಲಾರ ಮುಖಂಡರ ಸಭೆ ನಡೀತಾ ಇದೆ. ಟಿಕೆಟ್ ಯಾರಿಗೆ ಕೊಡಬೇಕು ಅನ್ನೋದು ಈ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸಮ್ಮುಖದಲ್ಲಿ ನಡೆಯುವಂತ ಸಭೆ ಇದು. ಕೋಲಾರ ಕಾಂಗ್ರೆಸ್ ಟಿಕೆಟ್ ಅನ್ನ ಮುನಿಯಪ್ಪ ಅಳಿಯನಿಗೋ ಬಲಗೈ ಸಮುದಾಯಕ್ಕೋ ಯಾರಿಗೆ ಕೊಡಬೇಕು ಅನ್ನೋ ಕುತೂಹಲವನ್ನ ಮೂಡಿಸಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಅಲ್ಲೇ ಬಹುತೇಕವಾಗಿ ಫೈನಲ್ ಡಿಸಿಷನ್ ಅನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಕೋಲಾರ ಕಾಂಗ್ರೆಸ್ ಕೋಲಾಹಲ ಮುಂದುವರಿತಾನೆ ಇರುವಂತದ್ದು ಟಿಕೆಟ್ ವಿಚಾರದಲ್ಲಿ. ಮುನಿಯಪ್ಪ ಅಳಿಯನಿಗೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅಂತ ನಾವು ನಿನ್ನೆ ಕೂಡ ಗಮನಿಸ್ತಾ ಇದ್ವಿ. ಇಬ್ರು ಎಂ ಎಲ್ ಸಿಗಳು, ನಾಲ್ಕು ಜನ ಶಾಸಕರು, ಅದರಲ್ಲಿ ಒಬ್ಬ ಸಚಿವರು ಕೂಡ ಇದ್ದಾರೆ. ರಾಜೀನಾಮೆಯನ್ನ ಕೊಡ್ತೀವಿ ಅಂತ ಬಂದಿದ್ರು. ಕೊನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದ ಬಳಿಕ, ಅಲ್ಲಿ ಬೈರತಿ ಸುರೇಶ್ ಅವರು ಬಂದು ಮಾತನಾಡಿದ ಬಳಿಕ ಸಾಕಷ್ಟು ನಿನ್ನೆ ಗೊಂದಲಕ್ಕೆ ತಕ್ಕ ಮಟ್ಟಿನ ಗೆರೆ ಒಂದು ತೆರೆ ಬಿದ್ದಿತ್ತು. ಆದ್ರೆ ಸ್ಪಷ್ಟ ನಿರ್ಧಾರ ಆಗಿರಲಿಲ್ಲ. ಇವತ್ತು ಕೂಡ ಆ ಒಂದು ಕೋಲಾಹಲ ಮುಂದುವರಿತಾ ಇದೆ. ಒಂದು ಕಡೆ ನೋಡೋದಾದ್ರೆ ಮುನಿಯಪ್ಪ ಹೇಳ್ತಿದ್ದಾರೆ, ನಮ್ಮ ಅಳಿಯನಿಗೆ ಟಿಕೆಟ್ ಬೇಕೇ ಬೇಕು, ನಮ್ಮ ಕುಟುಂಬಕ್ಕೆ ಟಿಕೆಟ್ ಅನ್ನ ಕೊಡಬೇಕು ಅಂತ. ಮತ್ತೊಂದು ಕಡೆ ಹೇಳ್ತಾ ಇದ್ದಾರೆ, ಶಾಸಕರು ಹೇಳ್ತಾ ಇದ್ದಾರೆ, ಎಲ್ಲ ಅವರ ಕುಟುಂಬಕ್ಕೆ ಕೊಡೋದಕ್ಕೆ ಸಾಧ್ಯನಾ? ಅವರು ಕೂಡ ಶಾಸಕರಾಗಿದ್ದಾರೆ, ಈಗ ಸಚಿವರಾಗಿದ್ದಾರೆ, ಅವರ ಪುತ್ರಿಗೆ ಶಾಸಕರಾಗಿದ್ದಾರೆ, ಅವರಿಗೆ ನಿಗಮ ಮಂಡಳಿಯನ್ನ ಕೊಡಲಾಗಿದೆ. ಎಲ್ಲ ಅವರಿಗೆ ಕೊಡೋದಾದ್ರೆ ನಿಷ್ಠಾವಂತ ಕಾರ್ಯಕರ್ತರಿಗೆ ಏನು ಅಂತ ಉಳಿದಂತವರು ಪ್ರಶ್ನೆಯನ್ನ ಸದ್ಯ ಮಾಡ್ತಾ ಇರುವಂತದ್ದು. ಇನ್ನು ಕೋಲಾರ ಕಾಂಗ್ರೆಸ್ನಲ್ಲಿ ಟಿಕೆಟ್ಗಾಗಿ ಭಾರಿ ಹೈಡ್ರಾಮಾ ನಡೆಯುವಂತದ್ದು. ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ ದಳಪತಿಗಳು. ಒಂದು ಕಡೆಯಿಂದ ನೋಡ್ತಾ ಇದ್ರೆ ಕೋಲಾರ ಕಾಂಗ್ರೆಸ್ನಲ್ಲಿ ಭಾರಿ ಹೈಡ್ರಾಮಾ ನಡೀತಾ ಇದೆ ಟಿಕೆಟ್ಗಾಗಿ. ಈ ನಡುವೆ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ ದಳಪತಿಗಳು. ಕೈ ಅಭ್ಯರ್ಥಿ ಘೋಷಣೆ ಬಳಿಕ ಜೆಡಿಎಸ್ ಅಭ್ಯರ್ಥಿ ಘೋಷಣೆಯಾಗುವಂತಹ ಸಾಧ್ಯತೆ ಇದೆ. ಭಿನ್ನ ಮತದ ಲಾಭವನ್ನ ಪಡೆಯುವ ಲೆಕ್ಕಾಚಾರದಲ್ಲಿ ಸದ್ಯ ಜೆಡಿಎಸ್ ನಾಯಕರಿದ್ದಾರೆ. ಮಲ್ಲೇಶ್ ಬಾಬು ಭೋವಿ ಸಮುದಾಯಕ್ಕೆ ಸೇರಿದವರು, ನಿಸರ್ಗ ನಾರಾಯಣಸ್ವಾಮಿ ಬಲಗೈ ಸಮುದಾಯಕ್ಕೆ ಸೇರಿದವರು. ಒಂದು ವೇಳೆ ಚಿಕ್ಕ ಪೆದ್ದಣ್ಣ ಅವರು ಎಡಗೈ ಸಮುದಾಯಕ್ಕೆ ಸೇರಿದವರು, ಚಿಕ್ಕ ಪೆದ್ದಣ್ಣರಿಗೆ ಟಿಕೆಟ್ ಸಿಕ್ಕರೆ ನಿಸರ್ಗ ನಾರಾಯಣಸ್ವಾಮಿ ಅವರಿಗೆ ಟಿಕೆಟ್ ಕೊಡೋದಕ್ಕೆ ಜೆಡಿಎಸ್ ಚಿಂತನೆಯನ್ನು ನಡೆಸ್ತಾ ಇದೆ. ಒಂದು ವೇಳೆ ಕಾಂಗ್ರೆಸ್ನಲ್ಲಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಟ್ರೆ ಮಲ್ಲೇಶ್ ಬಾಬುಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ಜೆಡಿಎಸ್ ಚಿಂತನೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆ ಭಿನ್ನ ಮತದ ಲಾಭವನ್ನ ಪಡೆಯುವ ಲೆಕ್ಕಾಚಾರದಲ್ಲಿ ಸದ್ಯ ಜೆಡಿಎಸ್ ಇದೆ. ಹೀಗಾಗಿ ಸದ್ಯಕ್ಕೆ ಅವರ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತಿಲ್ಲ. ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ ದಳಪತಿಗಳು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.